ಕಿರೀಟದ ಅಗತ್ಯವಿಲ್ಲವೋ ಅವಳು ರಾಣಿ, ಅಭಿಷೇಕಿತಳು. ಇದು ಲಲಿತಾ ತ್ರಿಪುರಸುಂದರಿಯ ರಾಜ್ಯಾಭಿಷೇಕ. ಬ್ರಹ್ಮಾಂಡಪುರಾಣದ ಲಲಿತೋಪಾಖ್ಯಾನದಿಂದ ಮಹಾಕಾಮೇಶ್ವರಾಸ್ತ್ರದ ದಾಹಕ ತೇಜಸ್ಸಿನಿಂದ ಭಂಡಾಸುರನು ಸಂಹಾರವಾಗಿದ್ದಾಗ ಮೂರು ಲೋಕಗಳು ಕ್ಷೀರಸಾಗರದ ಮೇಲಿರುವ ರತ್ನದ್ವೀಪದ ದಿವ್ಯನಗರಿ ಶ್ರೀನಗರದಲ್ಲಿ ಒಂದಾಗಿದ್ದವು. ಆಗ ಸಂಭವಿಸಿದ್ದು ಅಧಿಕಾರ ಪ್ರದಾನವಲ್ಲ, ಆದರೆ ಬ್ರಹ್ಮಾಂಡದ ಸ್ವೀಕೃತಿ. ಅದು ಸದಾ ಸಾರ್ವಭೌಮಳಾಗಿದ್ದವರ ರಾಜ್ಯಾಭಿಷೇಕ. ಅಭಿಷೇಕದ ಪಾರ್ಶ್ವಧ್ವನಿಯನ್ನು ಕೇಳುತ್ತಿರಿ. ಒಂದು ಸಾಲು ಸಹಸ್ರನಾಮದ ಗಾನವು ಏಕೆ ಅನಿವಾರ್ಯವಾಗಿತ್ತೆಂಬುದನ್ನು ತಿಳಿಸುತ್ತದೆ. ಯುದ್ಧ ಮುಗಿದಿತ್ತು. ಉಜ್ಜಿದ ಕಾಮನಾ ಭಸ್ಮದಿಂದ ಹುಟ್ಟಿದ ಮಹಾದೈತ್ಯ ಭಂಡಾಸುರನು ಮಹಾಕಾಮೇಶ್ವರಾಸ್ತ್ರದ ಪ್ರಜ್ವಲಿತ ಕಿರಣದಿಂದಲೇ ಭಸ್ಮವಾಗಿದ್ದ.
ಪ್ರತಿಷ್ಠಿತಂ.